ಇವತ್ತಿನ ವಿಡಿಯೋದಲ್ಲಿ ಇನ್ಸ್ಟೆಂಟ್ ಟೀ ಪ್ರಿಮಿಕ್ಸ್ನ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಮಸಾಲ ಟೀ ಪ್ರಿಮಿಕ್ಸ್ನ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಬೇಕಿದ್ರೆ ಪ್ಲೈನು ಸಹ ಮಾಡ್ಕೋಬೋದು. ಈ ಟೀ ಪ್ರಿಮಿಕ್ಸ್ನ ನೀವು ರೆಡಿ ಮಾಡಿಟ್ಕೊಂಡ್ರೆ ಟ್ರಾವೆಲ್ ಮಾಡಬೇಕಾದ್ರೂ ಸಹ ಕ್ಯಾರಿ ಮಾಡ್ಬೋದು. ಜೊತೆಗೆ ಗೆಸ್ಟ್ ಯಾರು ಬಂದಾಗ್ಲೂ ತುಂಬ ಈಸಿಯಾಗಿ ಜಸ್ಟ್ ಒಂದು ನಿಮಿಷದಲ್ಲೆಲ್ಲ ನೀವು ಟೀನ ರೆಡಿ ಮಾಡ್ಕೋಬೋದು. ನೋಡಿ, ಇದನ್ನು ಮಾಡೋದಕ್ಕೆ ಮೊದಲಿಗೆ ಒಂದು ಮಿಕ್ಸರ್ ಜಾರ್ಗೆ 1 ಕಪ್ ಆಗುವಷ್ಟು ಟೀ ಪೌಡರ್ನ ಹಾಕ್ಕೊಂಡಿದ್ದೀನಿ. ಜೊತೆಗೆ 4 ಏಲಕ್ಕಿನ ಹಾಕೋಬೇಕು. ಅರ್ಧ ಟೀ ಸ್ಪೂನ್ ಆಗುವಷ್ಟು ಮೆಣಸು ಕಾಳನ್ನ ಹಾಕ್ಕೊಳ್ತಿದ್ದೀನಿ. ನಾನು ಮೊದಲೇ ಹೇಳ್ದಂಗೆ ಮಸಾಲ ಟೀ ಮಾಡ್ತಿರೋದ್ರಿಂದ ಈ ರೀತಿ ಕೆಲವೊಂದು ಮಸಾಲ ಐಟಮ್ಸ್ನ ಹಾಕ್ಕೊಳ್ತಿದ್ದೀನಿ. ಮಸಾಲ ಟೀ ಬೇಡ ಅನ್ನೋರು ಹಾಗೆ ಡೈರೆಕ್ಟಾಗಿ ನೀವು ಟೀ ಪೌಡರ್ನ ಮಿಕ್ಸಿ ಮಾಡ್ಕೋಬೇಕಾಗತ್ತೆ. ಇದಕ್ಕೆ ಸ್ವಲ್ಪ ಚಕ್ಕೆ ಹಾಗೆ 2 ಲವಂಗನ ಸೇರಿಸ್ಕೊಂಡು 1 ಇಂಚ್ ಆಗುವಷ್ಟು ಒಣಶುಂಠಿನ ಹಾಕಿ ಇದನ್ನು ಕ್ಲೀನಾಗಿ ಪೌಡ್ರ್ ಮಾಡ್ಕೋಬೇಕು. ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನುಣ್ಣಗೆ ಇದನ್ನು ಪೌಡ್ರ್ ಮಾಡ್ಕೋಬೇಕಾಗತ್ತೆ. ಈ ರೀತಿಯಾಗಿ ನುಣ್ಣಗೆ ಪೌಡ್ರ್ ಮಾಡಿಕೊಂಡು ಇದನ್ನು ಒಂದು ಪ್ಲೇಟ್ಗೆ ಹಾಕಿಟ್ಕೊಂಡಿದ್ದೀನಿ. ನಂತರ ಅದೇ ಮಿಕ್ಸರ್ ಜಾರ್ಗೆ 1.25 ಕಪ್ ಆಗುವಷ್ಟು ಸಕ್ಕರೆನ ಹಾಕ್ಕೋಬೇಕು. ಸಕ್ಕರೆ ನೋಡ್ಕೊಂಡು ಹಾಕೊಳ್ಳಿ, ನಿಮಗೆ ಸಿಹಿ ಪ್ರಮಾಣ ಕಡಿಮೆ ಬೇಕಂದರೆ ಸ್ವಲ್ಪ ಕಡಿಮೆನೂ ಸಹ ಮಾಡ್ಕೋಬೋದು. ನಂತರ ಅದೇ ಕಪ್ಪಲ್ಲಿ ಅರ್ಧ ಕಪ್ಗಿಂತ ಸ್ವಲ್ಪ ಜಾಸ್ತಿ ಹಾಲಿನ ಪುಡಿನ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ನಂದಿನಿ ಬ್ರ್ಯಾಂಡ್ ಹಾಲಿನ ಪುಡಿನ ಹಾಕ್ಕೊಂಡಿದ್ದೀನಿ. ನೀವು ಯಾವ ಬೇಕಿದ್ರೂ ಹಾಲಿನ ಪುಡಿನ ಬಳಸ್ಕೋಬೋದು. ಇದನ್ನು ಒಂದ್ಸಲ ಈ ರೀತಿ ಪೌಡ್ರ್ ಮಾಡಿಕೊಂಡು ಇಟ್ಕೋಬೇಕಾಗತ್ತೆ. ನಂತರ ಒಂದು ಸ್ಟ್ರೈನರ್ಗೆ ನಾನಿಲ್ಲಿ ಪುಡಿ ಮಾಡಿಟ್ಟಿದಂತಹ ಟೀ ಪೌಡರು ಹಾಗೆ ಸಕ್ಕರೆ ಹಾಲಿನ ಪುಡಿ ಎಲ್ಲ ಇತ್ತಲ್ಲ, ಅದನ್ನು ಈ ರೀತಿಯಾಗಿ ಜರಡಿ ಮಾಡ್ಕೊಳ್ತಾ ಇದ್ದೀನಿ. ಜರಡಿ ಮಾಡ್ಕೊಳ್ಳೋದ್ರಿಂದ ಪುಡಿ ಎಲ್ಲ ಕೆಳಗಡೆ ಬಂದು ಸ್ವಲ್ಪ ದಪ್ಪ ಇರುವಂತಹ ಟೀ ಪುಡಿ ಎಲ್ಲ ನಮಗೆ ಸ್ಟ್ರೈನರಲ್ಲೇ ಉಳಿಯುತ್ತೆ. ಅದನ್ನು ಮತ್ತೆ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ನಾವು ಪುಡಿ ಮಾಡಿ ಮತ್ತೆ ಇದನ್ನು ಈ ರೀತಿಯಾಗಿಯೇ ಜರಡಿ ಆಡ್ಕೋಬೇಕು. ನೋಡಿ, ನಾನಿಲ್ಲಿ 2 ಸಲ ಮಿಕ್ಸಿಗೆ ಹಾಕ್ಕೊಂಡು ಈ ರೀತಿಯಾಗಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಹಾಕಿರುವಂತಹ ಟೀ ಪುಡಿ, ಸಕ್ಕರೆ ಪುಡಿ ಹಾಗೆ ಹಾಲಿನ ಪುಡಿ ಎಲ್ಲ ಹೊಂದ್ಕೊಬೇಕು. ಆ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು ಯಾವುದಾದ್ರೂ ಒಂದು ಕಂಟೈನರ್ಗೆ ಹಾಕಿ ನೀವು ತಿಂಗ್ಳುಗಟ್ಟಲೆ ಸ್ಟೋರ್ ಮಾಡ್ಬೋದು. ಸ್ವಲ್ಪನೂ ಸಹ ಹಾಳಾಗೋದಿಲ್ಲ, ರುಚಿನೂ ಸಹ ಕೆಡಲ್ಲ, ತುಂಬಾ ಚೆನ್ನಾಗಿರುತ್ತೆ. ತುಂಬ ಜನರಿಗೆ ಹೊರಗಡೆ ಟ್ರಾವೆಲ್ ಮಾಡಬೇಕಾದ್ರೆ ಟೀ ಕುಡಿಬೇಕನ್ಸುತ್ತೆ, ಆದರೆ ಹೊರಗಡೆ ಟೀ ಕುಡಿಯೋದಕ್ಕೆ ಇಷ್ಟ ಇರಲ್ಲ. ಅಂಥವ್ರು ಈ ರೀತಿಯಾಗಿ ಟೀ ಪ್ರಿಮಿಕ್ಸ್ನ ರೆಡಿ ಮಾಡಿಟ್ಕೊಂಡ್ರೆ ಯಾವಾಗ ಬೇಕಾವಾಗ ನೀವು ನಿಮಿಷದಲ್ಲಿ ಟೀ ಮಾಡ್ಕೋಬೋದು. ಜಸ್ಟ್ ಬಿಸಿನೀರು ಒಂದಿದ್ರೆ ಸಾಕು. ಈ ಟೀ ಪ್ರಿಮಿಕ್ಸ್ನ ಯೂಸ್ ಮಾಡಿಕೊಂಡು ಟೀನ ಹೇಗೆ ಮಾಡೋದಂದರೆ, ಮೊದಲಿಗೆ ಒಂದು ಗ್ಲಾಸ್ಗೆ ನಾನಿಲ್ಲಿ 2 ಸ್ಪೂನ್ ಆಗುವಷ್ಟು ಟೀ ಪ್ರಿಮಿಕ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಈಗ ಚೆನ್ನಾಗಿ ಕುದೀತಾ ಇರುವಂತಹ ಬಿಸಿ ನೀರನ್ನು ಹಾಕೋಬೇಕು. ನೀರಂದರೆ ನಿಮಗೆ ನೋಡ್ಕೊಂಡು ಹಾಕ್ಕೊಳ್ಳಿ, ನಿಮಗೆ ಎಷ್ಟು ಟೀ ಬೇಕಾಗುತ್ತೆ ಹಾಗೆ ನೀವು ಎಷ್ಟು ಪೌಡ್ರ್ ಹಾಕಿದ್ದೀರಾ ಅದ್ರ ಮೇಲೆ ನೀವು ಟೀನ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ನಾನಿಲ್ಲಿ ಅರ್ಧ ಗ್ಲಾಸ್ ಆಗುವಷ್ಟು ಬಿಸಿ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಟೀ ಈಗ ರೆಡಿಯಾಗಿದೆ. ಇದನ್ನು ಒಂದು ಸಲ ನಾವು ಶೋಧಿಸ್ಕೋಬೇಕು. ಆ ಟೀಯಲ್ಲಿ ಸ್ವಲ್ಪ ಎಕ್ಸ್ಟ್ರಾಸ್ ನಮಗೆ ಟೀ ಪೌಡರ್ ಇರುತ್ತೆ, ಹಾಗಾಗಿ ಇದನ್ನು ಒಂದು ಸಲ ಶೋಧಿಸ್ಕೊಂಡ್ರೆ ನಮಗೆ ಕ್ಲೀನಾಗಿರುವಂತಹ ಟೀ ರೆಡಿ ಆಗುತ್ತೆ. ಸೊ ನೋಡಿದ್ರಿ ಅಲ್ವಾ ಹೇಗೆ ಇನ್ಸ್ಟೆಂಟ್ ಟೀ ಪ್ರಿಮಿಕ್ಸ್ನ ರೆಡಿ ಮಾಡ್ಕೊಳ್ಳೋದಂತ. ಈ ರೀತಿ ಮಾಡಿಟ್ಕೊಂಡ್ರೆ ನೀವು ಟ್ರಾವೆಲ್ ಮಾಡಬೇಕಾದ್ರೆ ಹಾಲು ತಗೊಂಡೋಗ್ಬೇಕು, ಸಕ್ಕರೆ, ಟೀ ಪುಡಿ ತೊಗೊಂಡೋಗ್ಬೇಕಂತ ಯಾವ ತಲೆನೋವು ಇರಲ್ಲ. ಜಸ್ಟ್ ಈ ಒಂದು ಪೌಡ್ರನ್ನ ನೀವು ಕ್ಯಾರಿ ಮಾಡಿದ್ರೆ ಸಾಕು. ಹೊರಗಡೆ ಇರಲಿ ಅಥವಾ ಮನೇಲೇ ಇರಲಿ, ಈಸಿಯಾಗಿ ನಿಮಿಷದಲ್ಲಿ ನೀವು ಟೀನ ರೆಡಿ ಮಾಡ್ಕೋಬೋದು. ಸೊ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಹಾಗೆ ಮತ್ತಷ್ಟು ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲರಿಗೂ ಸಹ ಶೇರ್ ಮಾಡಿ. ನಾಳೆ ನಾನು ಮತ್ತೆ ಹೊಸ ವಿಡಿಯೋ ಜೊತೆ ಸಿಗ್ತೀನಿ. Thank you.